ಪ್ರಧಾನಮಂತ್ರಿಗಳಲ್ಲಿ ಎಲ್ಲಾ ಪ್ರಧಾನಮಂತ್ರಿಗಳನ್ನ ನೋಡಿದ್ರೆ ಯಾರು?
ಸರ್, ಇದು ಪ್ರಧಾನಿಗಳಲ್ಲಿ ನೋಡಬೇಕು ಅಂದ್ರೆ ಈಗ ಮೋದಿ ಬಿಟ್ರೆ ಅಲ್ಲ ಸರ್, ನಮ್ಮ ಬುದ್ಧಿ ತಿಳ್ಮಟ್ಟೆ ಅವಾಗೇನೋ ಅಷ್ಟು ತಿಳುವಳಿಕೆ ಇರಲಿಲ್ಲ ನಮಗೆ.
ಹ್ಮ್ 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 ಎರಡನೇ ಸ್ಥಾನ ಯಾರು ಕೊಡ್ತೀರಿ?
ಮೋದಿನೇ ಸರ್.
ಅಲ್ಲ, ಮೊದಲನೇ ಸ್ಥಾನ ಮೋದಿ ಅವರು ಕೊಟ್ರಿ, ಎರಡನೇ ಸ್ಥಾನ ಯಾರು ಕೊಡ್ತೀರಿ?
ದೇವೇಗೌಡರು.
ಗೌಡ್ರೆ, ಗೌಡ್ರು ಬಿಟ್ರು ಮೋದಿ.
ಹಾಂ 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 ಹ್ಮ್
ಜಾಸ್ತಿ ಆಳಿರ್ಲಿ ಆಳಿಲ್ದೇ ಇರ್ಲಿ ಅಣ್ಣ, ಆಚಿಲೋಣ
ಹಾಂ
11 ತಿಂಗಳೇ ಆಗ್ಲಿ ಬಿಡು,
10 ತಿಂಗಳೇ ಆಗ್ಲಿ ಒಂದ್ ದಿವಸನೇ ಆಗ್ಲಿ ಅವ್ರು ಪ್ರಧಾನಿ ತಾನೆ. ಈಗ ಮಾಜಿ ಪ್ರಧಾನಿ ಅಂತಲೇ ತಾನೇ ಎಣ್ಣದು, ಬೇರೆ ಏನಕ್ಕಾಯ್ತದೆ?
ಹೌದು. ಹ್ಮ್ ಹ್ಮ್ ಹ್ಮ್
ಬೆಸ್ಟ್ ಸರ್ ಅವರು. ಫಸ್ಟ್ ದೇವೇಗೌಡರು ಬಿಟ್ರೆ ನೆಕ್ಸ್ಟು ಮೋದಿನೇ ಬೆಸ್ಟು.
ಹ್ಮ್ ಹೌದು.
ಅವ್ರು ಇನ್ನೂ ಒಂದು 5 ವರ್ಷ ಆಳಿದ್ರೆ ಏನು ತೊಂದರೆ ಏನಿಲ್ಲ. ಮೋದಿ ಒಳ್ಳೇದು ಮಾಡ್ತವ್ರೆ, ಜನಕ್ಕೆ ಮಾಡ್ಲಿ ಸರ್.
ಹಾಂ ಹಾಂ ಇನ್ನೂ 5 ವರ್ಷ ಆಡ್ಲಿ, ಆರೋಗ್ಯವಾಗಿದ್ದಾರೆ, ಮಾಡಲಿ.
ಇನ್ನೂ 5 ವರ್ಷ ಆಳ್ಲಿ ಅಂತ ನಾವು ಹಾರೈಸ್ತೀವಿ.
ಹಾಂ ಹಾಂ ಹಾಂ
ಆ ದೇವ್ರ ಆಯುಷ ಆರೋಗ್ಯ ಕೊಡ್ಲಿ ಅವ್ರಿಗೆ. ಬೇರೆ ಸೆಂಟ್ರಲ್ ಏನಾದ್ರು ಬೇರೆ ಕುತ್ಕೋತು ಅಂದ್ರೆ
ಹಾಂ
ಮುಗೀತು ಕೋಟ.
ಮುಗ್ದೋಯ್ತು ಅವ್ರ ಕತೆ. ಕಾಂಗ್ರೆಸ್ ಬಂದು ಕೂತ್ಕೊಂಡ್ರೆ ಹೊಟ್ಟಾಯ್ತು, ಅವ್ರ ಚಾಪ್ರೆ ಕ್ಲೋಸ್. ಇನ್ನು ಬರಲ್ಲ, ಬರಕ್ ಬಿಡೋದು ಇಲ್ಲ ಸರ್ ಕಾಂಗ್ರೆಸ್ನ. ಇನ್ನು ಆ ಸೆಂಟ್ರಲಲ್ಲಿ ಪಕ್ಕ ಇನ್ನು BJP ಕ್ಯಾಂಡಿಡೇಟ್ನ ಹುಡುಕಿ ಮಡಗಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಯಾರೋ ಮೋದಿ ಅವ್ರು ಇಲ್ಲ ಅಂದ್ರು ಅವ್ರ ಪೊಸಿಷನ್ಗೆ ಹುಡುಕ್ ಮಡಗಿದ್ದಾರೆ.
ಹ್ಮ್ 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 ಹ್ಮ್
ಗನ್ನರ್ಸ್ ಅವ್ರನ್ನ
ಅವ್ರು ಬಂದ್ರೆ ಮಾತ್ರ ಇವ್ರಿಗೆ ಯಾರಿಗೂ ಉಳ್ಗಾಲ ಇಲ್ಲ.
ಹ್ಮ್ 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 ಹೌದು.
ಇಷ್ಟು ಹೇಳ್ಬೋದು ಸರ್. ಇದ್ರಲ್ಲೂ ಅಷ್ಟೇ, ಈ ಸಲನೇನ ಗಿಮಿಕ್.
ಹ್ಮ್ ಹ್ಮ್
ನೋಡಿ ನೆಕ್ಸ್ಟು
ನೆಕ್ಸ್ಟ್ ಎಲೆಕ್ಷನ್ ನಡೀತದ ನೋಡಿ, ಆವಾಗ ನೋಡಿ ಎಲ್ಲಿ ಯಾವ್ದು ಯಾವ್ದು ಕೂತ್ಕೋತದೆ ಅಂತ.
ಹಾಂ ಹ್ಮ್ ಹ್ಮ್
ಈ ಸಲ ಏನೋ ಗಿಮಿಕ್ ಮಾಡ್ಕೊಂಡು ಅದ್ ಕೊಡ್ತೀವಿ ಇದ್ ಕೊಡ್ತೀವಿ ಇದ್ ಕೊಡ್ತೀವಿ ಅನ್ಕೊ ಬಂದ್ರು. ನೆಕ್ಸ್ಟ್ ಎಲೆಕ್ಷನ್ ಐತೆ ನೋಡಿ, ಅವಾಗ ನೋಡಿ ಇವ್ರು ಬಂಡವಾಳ ಹಾಕ್ತಾರ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ರು, 11 ವರ್ಷ ಆಯ್ತು.
ಬೆಸ್ಟು ಸರ್, ಬೆಸ್ಟು.
11 ವರ್ಷ ಆಯ್ತು ಈಗ. ಹಾಂ,
ಅವರೇ ಇರಬೇಕು, ಅವರೇ ಆಡಳಿತ ನಡೆಸಬೇಕು.
ಅಲ್ಲ, ಉತ್ತಮವಾಗಿ ಆಡಳಿತ ನಡೆಸ್ತಾ ಇದಾರ ಬೇರೆಯವರು ಕಂಪೇರ್ ಮಾಡಿದ್ರೆ?
ನಡೆಸ್ತಾ ಇದಾರೆ ಸರ್. ಬೇರೆ ಯಾರು ಕನ್ಫರ್ಮ್ ಮಾಡಿದ್ರೆ ಪರವಾಗಿಲ್ಲ ಸರ್, ನಡೆಸ್ತಾ ಇದ್ದಾರೆ.
ಹಾಂ, ಇನ್ನೂ ಒಂದು 5 ವರ್ಷ ಕಂಟಿನ್ಯೂ ಮಾಡ್ಬೋದಾ ಅಂತ.
ಇರ್ಲಿ ಸರ್, ಇರ್ಲಿ. BJP ಸರ್ಕಾರ ಇರ್ಬೇಕು ಸರ್ ಸೆಂಟ್ರಲ್ಲಿ.
75 ವರ್ಷ ಆಯ್ತು ಸಾಕು ಅಂತ ಕೆಲವರು ಹೇಳ್ತಾರೆ, ಏನ್ ಹೇಳ್ತೀರ ಅದು?
ಅವ್ರು ಸಾಕು ಅಂದ್ರೆ ಜನಾಭಿಪ್ರಾಯ ತಿಳಿಸ್ಬೇಕಲ್ವ ಸರ್.
ಹ್ಮ್ ಹ್ಮ್ ಯಾರೋ ಕೆಲವರು ಹೇಳ್ಬಿಟ್ರೆ ತಕ್ಷಣ ಆಗಲ್ಲ ಅಂತೀರ?
ಅವ್ರು ಸಾಕು ಅಂತಾರೆ, ಜನಾಭಿಪ್ರಾಯ ಬೇಕೇ ಬೇಕು ಅಂತಾರೆ.
ಹ್ಮ್
10 ಜನಕ್ಕೆ 9ರಲ್ಲಿ ಒಬ್ಬ ಬೇಡ ಅಂದೇ ಬರ್ತಾನೆ. ಅದರಲ್ಲಿ 100ಕ್ಕೆ 50 ಅಂತೂ ಗ್ಯಾರಂಟಿ ಸಿಕ್ಕೇ ಸಿಗ್ತದೆ ಅವ್ರಿಗೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ 75% ಆದ್ರೂ ಗ್ಯಾರಂಟಿ.
ಹಾಂ ಹ್ಮ್ ಹ್ಮ್ ಹ್ಮ್
ಅವ್ರ ಆಡಳಿತನೇ ಇರಬೇಕು ಸೆಂಟ್ರಲ್ಲಿ. ಇಲ್ಲಿ ಇದ್ರಲ್ಲಿ ಬಿಡಿ, ಇದು ಲೋಕಲ್, ಇದೇನು ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹಾಂ
ಇಲ್ಲೂ BJPನೇ ಕೂತ್ಕೊಂಡ್ರೆ ಉತ್ತಮ.
ಇಲ್ಲಿ ಈಗ ಬಿಜೆಪಿನಲ್ಲೇ ಎಲ್ಲ ಸ್ವಲ್ಪ ಫೈಟಿಂಗ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ, ಒಳ ಒಳ ಜಗಳ.
ಅದೇ ಮಾಮೂಲಿ ಸರ್, ಅದು ಮಾಮೂಲಿ, ಅದು ಮಾಮೂಲಿ, ಅದು ಮಾಮೂಲಿ.
ಯತ್ನಾಳ್ ಅವರು ಆ ಕಡೆ ಎಳಿತಾರೆ, ಈ ಕಡೆ ವಿಜಯೇಂದ್ರ ಅವ್ರು ಎಳಿತಾರೆ.
ಅದು ಇಲ್ಲೂ BJPನೇ ಕುತ್ಕೋಬೇಕು.
ಹಾಂ ಹಾಂ ಹ್ಮ್
ಅವಾಗ ಎರಡಕ್ಕೂ ಅಡ್ಜಸ್ಟ್ಮೆಂಟ್ ಆಗಿ ಕ್ಲೀನಾಗಿ ಸರ್ಕಾರ ನಡೆಸ್ತದೆ.
ಹ್ಮ್ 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 ಈಗ ಎಲ್ಲಿ ಇಲ್ಲಿ ಯಾರು ಬೆಟ್ರು ಸರ್?
BJP best ಸರ್ಕಾರ
ಈಗ ವಿಜಯೇಂದ್ರ ಅವ್ರು ಬಿಜೆಪಿನಲ್ಲಿ ವಿಜಯೇಂದ್ರ ಅವ್ರು ಬೆಟ್ರಾ ಅಥವಾ ಅಶೋಕ್ ಅವ್ರು ಬೆಟ್ರಾ, ಯತ್ನಾಳ್ ಅವ್ರು ಬೆಟ್ರಾ?
ಸರ್. ಅಶೋಕ ಕೊಡ್ಬೇಕು ಸರ್,
ಹ್ಮ್ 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 ಅಶೋಕ್ ಅವ್ರು ಆಗ್ಬೇಕು ಅಂತಾರೆ.
ಇಲ್ಲಿದು ಅಶೋಕ್ ಸರ್. ಈಗ ಇವ್ರು ಬಂದವ್ರೆ ಯದುವೀರು, ಅವರು ಮಾಡ್ತಾ ಇದಾರೆ.
ಹಾಂ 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 ಹಾಂ
ಅವ್ರು ಈ ಕ್ಯಾಂಡಿಡೇಟ್, ಹೊಸ ಕ್ಯಾಂಡಿಡೇಟು, ಆದ್ರೂ ಶ್ರಮ ಬಿದ್ದು ಕೆಲಸ ಮಾಡ್ತಾ ಇದಾರೆ.
ಹ್ಮ್ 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 ಹೌದು.
ನಾಗೇಂದ್ರ ಅವರು ಇದ್ರು, ಅವರು ಮಾಡಿದ್ದಾರೆ. ನೆಕ್ಸ್ಟ್ ಆ ಕಡೆ ಅವರೇ ಬರಬೇಕು ಅಂತ ನಮ್ಮ ಅಭಿಪ್ರಾಯ.
ಹ್ಮ್ ಒಳ್ಳೇದು.
BJP ಸರ್ಕಾರ ಇದ್ರೆ ಒಳ್ಳೇದು.
ಜಾತಿ ಗಣತಿ ಅಂತ ಒಂದು ಮಾಡ್ತಾ ಇದ್ದಾರೆ ಸರ್ ಎಲ್ಲಾರ
ಹಾಂ ಸರ್,
ಎಲ್ಲ ಸುಳ್ಳು ಬಿಡಿ ಅದು.
ಮನೆಯಲ್ಲ. ಈ ಜಾತಿ ಗಣತಿನಲ್ಲಿ
ಅದು ಬಿಡಿ ಸರ್. ಸರ್ ಯಾವ ಎಲ್ಲ ಜಾತಿನೂ ಬೇಕು ಸರ್.
ಆ ಜಾತಿ ಬೇಕು, ಈ ಜಾತಿ ಬೇಡ. ಜಾತಿದು ಇದು ಮಾಡಿದ್ರೆ ಅದು ವೈದ್ಯಕೀಯ ಆಗೋಗುತ್ತೆ.
ಹಾಂ ಹಾಂ ಹಾಂ
ಜಾತಿ ಅಂದ್ರೆ ಇವ್ರುಗಳು ಡಿವೈಡ್, ಇವ್ರುಗಳು ದುರುಪಯೋಗ ಪಡಿಸ್ಕೊತಾರ ಅದು. ಅರ್ಥ ಐತೆ? ಜಾತಿದು ಎಲ್ಲ ಜಾತಿನೂ ಇದ್ರೇನೆ ಅದು ರಾಜಕೀಯ. ಎಲ್ಲ ಬೇಕು.
ಹೌದು.
ಈಗ ನಾನೊಬ್ಬ ಗೌಡ ಬೇಕು, ಅವ್ನು ಕುರುಬ ಬೇಡ, ಅದು ಅನ್ನೋದಿಲ್ಲ. ಎಲ್ಲ ಜಾತಿನೂ ಬೇಕು. ಎಲ್ಲ ಜಾತಿ ಓಟ್ ಬಿದ್ರೆ ನಾವು ಒಬ್ಬ MLA, ಒಬ್ಬ ಮುಖ್ಯಮಂತ್ರಿ ಆಗಕ್ಕೆ ಸಾಧ್ಯ.
ಹೌದು.
ಅವ್ರವ್ರ ಜಾತಿ ಬಿಟ್ಟು ಅವರೇ ಓಟ್ ಹಾಕಿಸ್ಕೊಟ್ರೆ ಅದು ಹೆಂಗೆ MLA ಮುಖ್ಯಮಂತ್ರಿ ಆಯ್ತಾರೆ ಹೇಳಿ?
ಹ್ಮ್ ಹ್ಮ್ ಮುಖ್ಯಮಂತ್ರಿ ಅಂದ್ರೆ ಇಡೀ ರಾಜ್ಯನೇ ನೋಡ್ಬೇಕಂತ, ಎಲ್ಲ ಜನರನ್ನು ಸೇರಿಸ್ಕೊಂಡೇ ಮಾಡ್ಬೇಕು.
ಮಾಡಬೇಕು. ಜನಗಳಿಗೆ ಒಳ್ಳೇದು ಮಾಡ್ಕೊಡ್ಬೇಕು.
ಹ್ಮ್.
ನಿಮ್ಮ ಕೈಯಿಂದ ಏನು ಮಾಡಲ್ಲ, ನಿಮ್ಮ ಕೈಯಿಂದ ಖರ್ಚಾಕಂತೂ ಮಾಡಲ್ಲ. ಸರ್ಕಾರದಿಂದ ಏನು ಬರ್ತದೆ ಅದ್ರಲ್ಲಿ ಒಳ್ಳೇದು ಮಾಡ್ಬೇಕು.